ವಾವ್ ಅಕ್ಕ, ಇದೆಷ್ಟು ದೊಡ್ಡ ಗ್ರೌಂಡ್ ಐತಲ್ಲ.
ಹಾ ಹೌದು ಚಿನ್ನಿ.
ಅಕ್ಕ, ಈಗ ಗಿಡ ಹಚ್ಚನಂದ್ರಲ್ಲ, ಇಲ್ಲೇನ?
ಹಾ ಇಲ್ಲೇ ಹಚ್ಬೇಕು.
ಪಿಂಕಿ ಅಕ್ಕ ಎಲ್ಲಿ ಹೋದ್ಲೆ?
ಅವರು ಎಲ್ಲಾರು ಅಲ್ಲಲ್ಲೇ ಎಲ್ಲೆಲ್ಲೇ ಸಣ್ಣ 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 ಗಿಡ ಅದಾವ ಅಂತ ತೊಗೊಂಡ್ ಬರ್ತೇನೆ ಅಂತ ಹೋಗ್ಯಾರ ಅವ್ರು.
ಮತ್ ನಾವು ತಂಬರನ್ ಬಾಕ?
ನನಗೆ ಗೊತ್ತಿಲ್ಲ ಚಿನ್ನಿ ಎಲ್ಲದಾವಂತೆ ಸಣ್ಣ ಗಿಡ. ಅವ್ರು ತಂದ್ಮ್ಯಾಗ ಅವ್ರ ಕಡೆಯಿಂದ ಇಸ್ಕೊಂಡು ಹಚ್ಚೋಣಂತಾತ.
ಹೌದನಕ್ಕ? ಹಾ, ಹಂಗ ಮಾಡೋಣ ತಗೋ ಅಕ್ಕ.
ಗ್ರೌಂಡ್ ಏನೋ ಚಲೋ ಐತಿ, ಓಪನ್ ಆಗಿ ಎಲ್ಲ ತೆಗ್ದು ಕಡದು ಕರೆಕ್ಟಾಗಿ ಹಚ್ಬೇಕು ನೋಡು.
ಅಕ್ಕ, ನಾ ಎರಡು ಗಿಡ ಹಚ್ತೇನಕ್ಕ.
ಹಚ್ಚುವಂತಿ ತಗೋ.
ಹ್ಮ್. ಐ ಪಿಂಕಿ ಅಕ್ಕ, ಗಿಡ ತಂದಿ? ಹಾ, ತಂದೆ ನೋಡು ಚಿನ್ನಿ.
ಏ ತೆಂಗಿನ ಗಿಡ ಅಲ್ಲ ಇದು ಪಿಂಕಿ?
ಹಾ ಹೌದು, ತೆಂಗಿನ ಗಿಡದ ಮರಿ ಇದು. ಅಕ್ಕ ಕೊಡಕ್ಕ, ನಾ ಹಚ್ತೇನಕ್ಕ. ಹಚ್ಚುವಂತಿ ತಡಿ, ಎಲ್ಲಾರು ಸೇರಿ ಹಚ್ಚುನಂತೆ. ತೆಗ್ದು ತೆಗೆದು ಎಲ್ಲಾರು ಸೇರಿ ಹಚ್ಚುನಂತೆ. ಆ ಉಳ್ದವ್ರು ಯಾರು ಬಂದಿಲ್ಲ?
ಇನ್ನೂ ಯಾರು ಬಂದಿಲ್ಲ ನೋಡು ಪಿಂಕಿ.
ಹೌದನ? ಹೊತ್ತಾತಲ್ಲ, ಬಿಸಿಲಕತಿ ಬಡ ಬಡ. ಇವ್ರು ಏನು ಎಲ್ಲದಾರಂತೆ ನಾನು. ಅಲ್ಲ, ಸೂರ್ಯಾರು ಎಷ್ಟೊತ್ತಾತ? ಒಂದು ಮುಂಜಾನೆ ಹೋಗಿ ಹೇಳಿ ಬಂದೇವಿ, ಇನ್ನು ಎಲ್ಲಿದ್ದಾರೆ ಇವ್ರು?
ಏನನ್ವ ಯಾರು ಇಲ್ಲ, ನಾವ ನಿಂತಿದ್ದೆ ನೋಡಿ ಇಬ್ರು.
ಇವ್ರು ಡಿಂಗು ಯಾರು ಬಂದಿಲ್ಲನ? ಸೋನಿಯಾರು?
ಸೋನಿನೂ ಬಂದಿಲ್ಲ ನೋಡು. ಗಿಡ ತಗೊಂಡ್ ಬರ್ತೇನೆ ಅಂತ ಹೇಳಿ ಹೋದಕಿ ಸೋನಿ ಬಂದೇ ಇಲ್ಲ.
ಬಂದೆ ಬಂದೆ ಬಂದೆ.
ಏನ ಸೋನಿ ಗಿಡ ತಂದಿಲ್ಲ?
ಅದ ಸಿಗ್ಲಿಲ್ಲ, ಎಲ್ಲ ಕಡೆ ಹುಡುಕಾಡಿದೆ, ಸಿಗ್ಲಿಲ್ಲ. ಒಂದ್ ಗಿಡ ಇತ್ತು ಮರಿ, ಅದು ಜಗ್ಗಿದ್ರೆ ಬರ್ಲೇ ಇಲ್ವಾ, ಅದು ಟೈಟ್ ಸಿಕ್ಕೊಂಡ್ಬಿಟ್ಟೈತೆ. ನಾ ಹೋಗ್ಲಿ ಬಿಡು, ಅಲ್ಲೇ ಬೆಳಿಲ್ಲ ಅಂತ ಬಿಟ್ಟು ಬಂದ್ಬಿಟ್ಟೆ.
ಹೌದನ, ಹೋಗ್ಲಿ ಬಿಡು. ಈಗ ಪಿಂಕಿ ತಂದಾಳ, ಆಮೇಲೆ ಡಿಂಗುನು ತಗೊಂಡ್ ಬರ್ತೇನೆ ಅಂತ ಹೇಳಣ, ಆಮೇಲೆ ಇವ್ರು ಸೂರ್ಯಾರು ತಗೊಂಡ್ ಬರ್ತೇನೆ ಅಂದಾರ, ಅವನ್ನ ಸೇರಿ ಹಚ್ಚುನಂತೆ.
ಹಾ ಹಾ, ಅಷ್ಟು ಮಾಡೋಣ ತಗೋ. ಅಕ್ಕ, ಡಿಂಗು ಅಣ್ಣ ಮತ್ತೆ ಮಿಂಕಿ ಅಕ್ಕ ಬರಾಕತ್ತಾರ ನೋಡು. ಹೌದ್ ನೋಡು, ಅಲ್ಲ ಒಂದ ಗಿಡ ತರಕತ್ತಾರಲ್ಲ ಅವರು.
ಸಿಕ್ಕಿರಕ್ಕಿಲ್ಲ ಏನ, ಒಂದೇ ಗಿಡ ತರಕತ್ತಾರ.
ಐ ಡಿಂಗು ಅಣ್ಣ, ನೀನು ತೆಂಗಿನ ಗಿಡನ ತಂದೇನ?
ಆ ಹೌದು ಚಿನ್ನಿ.
ಯಾಕೆ ಬೇರೆ ಗಿಡ ಸಿಗ್ಲಿಲ್ಲ? ಆ, ಒಂದ ಗಿಡ ಸಿಕ್ತನ ತೆಂಗಿನ ಗಿಡ? ಆ ಹಾ ಹೌದು ಪಿಂಕಿ, ಅದು ಮನೆ ಕಡೆ ಇತ್ತು, ಅದು ಯಾರೋ ತಗೊಂಡೋಗ್ಯಾರ. ಒಂದ್ ಇನ್ನೊಂದ್ ಗಿಡ, ಆ, ಇನ್ನೊಂದ್ ಗಿಡ ಸ್ವಲ್ಪ ದೊಡ್ಡದಾಗೈತ್ ಬಿಡು, ಅಲ್ಲೇ ಬೆಳಿಲ್ಲ ಅಂತ ಬಿಟ್ವಿ. ಆ, ಇದೊಂದು ತೆಂಗಿನಕಾಯಿ ಅಲ್ಲೇ ಬಿಟ್ಟು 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 ಅಲ್ಲೇ ಹುಟ್ಟಿತ್ತದ. ಆ, ಅದನ್ನ ತಗೊಂಡ್ ಬಂದಿ ನೋಡಿ ಈಗ. ಹೌದನ? ಹೋಗ್ಲಿ ಬಿಡು, ಚಲೋಣ ಆತ್ ಬಿಡು. ತೆಂಗಿನ ಗಿಡನೂ ಹಚ್ಚಿದ್ರೆ ಒಳ್ಳೇದೇ, ಹಚ್ಚನಂತೆ. ಆ, ಅಂದಂಗ ಇವ್ರು ಸೂರ್ಯಾರ ಎಲ್ಲಾರ ಕಂಡ್ರನ ಡಿಂಗು?
ಇಲ್ಲ ಪಿಂಕಿ, ಯಾಕೆ ಇನ್ನೂ ಬಂದಿಲ್ಲ ಅವ್ರು?
ಇನ್ನೂ ಬಂದಿಲ್ಲ ನೋಡ, ಎಲ್ಲಿ ಹೋಗ್ಯಾವ ನೀವು? ಹಾ, ಕಾಯ್ಸಕ್ ಹಚ್ಚಿಬಿಟ್ಟ ನೋಡ್ ನಮಗಂತ್ರು. ಅಲ್ಲ, ನಾವು ಹೊಳ್ಳ ಬಳ್ಳ ಮತ್ ಮನಿಗ್ ಎಲ್ಲಾರು ಸೇರಿ ಭೇಟಿಯಾಗಿ ಮತ್ ಹೊಳ್ಳ ಮನಿಗ್ ಹೋಗಿ ಮತ್ ಗಿಡ ಕಿತ್ಕೊಂಡ್ ಬಂದಿ ನಾವು. ಇವ್ರಿನ್ನೂ ನಾಪತ್ತೆ ಎರಡು ಹುಡುಗರು ಇವು.
ಅವ್ರಿಗೇನು ಹೇಳಬೇಡ ಬಿಡ ಪಿಂಕಿ, ನೀನು ಏನು ಕೆಲಸನ ಮಾಡಂಗಿಲ್ಲ ಅವ್ರು. ಸುಮ್ಮನೆ ಭಾಳ ಸೋಂಬೇರಿ ಅದಾರ ಅವ್ರು. ಸುಮ್ಮನೆ ಎಲ್ಲಾರು ಆಟಾಡ್ಕೊಂತ ಕುಂತಾರನ ಯಾರಿಗೂ ಗೊತ್ತು, ಹೌದಿಲ್ಲ? ಸುಳ್ಳ ನೀನು ನಮಗಷ್ಟೇ ಹೇಳ್ಬೇಕಾಗಿತ್ತು.
ಆ, ಯಾ- ನಿಮಗೆ ನಿಮಗೆ ಫಸ್ಟ್ ಹೇಳಿಲ್ಲ ನಾನು, ನಿಮಗೂ ಹೇಳೇನಿ ಅವ್ರಿಗೂ ಹೇಳೇನಿ. ಮತ್ತೆ ನೀವು ಗಿಡ ತಂದ್ರಲ್ಲ, ಒಂದ ತಂದಿರಿ ನೀವು, ಈಗ ನಾನು ಒಂದ ತಂದೇನಿ. ಇವ್ರ ಇವ್ರಿಗೆ ಸೋನಿಗೆ ಸಿಗ್ಲಿಲ್ಲ ಅಂತ, ಹಂಗಾಗಿ ಸೋನಿ ಒಂದೇನೋ ಇತ್ತಂತ ಅದು ಜಗ್ಗಕ್ ಬರ್ಲಿಲ್ಲ ಅಂತ ಹಂಗ ಬಿಟ್ಟು ಬಂದ ಸೋನಿ. ಮತ್ತೆ ಗೌರಿಗೆ ಮತ್ತೆ ಚಿನ್ನಿಯರಿಗೆ ಏನ್ ಗೊತ್ತೆ, ಅದಕ್ಕೆ ಅವ್ರು ಇಲ್ಲೇ ಬಂದು ನಿಂತಿದ್ರು ಅವ್ರು. ನಾನು ಒಂದ ಹೋಗಿ ಮನೆಗೆ ಹೋಗಿ ಕಿತ್ಕೊಂಡ್ ಬಂದ ಗಿಡನ, ಆ, ಇಲ್ಲೇ ಇಲ್ಲ ಇದೆ ಇಲ್ಲೇ ಇದೇ ಗ್ರೌಂಡ್ನಾಗ ಎಲ್ಲ ತೆಗೆದು ತೆಗೆದು ಹಚ್ಚುನಂತೆ. ಅದಕ್ಕೆ ಮತ್ತೆ ಈ ಹುಡುಗರದು ಬಂದ್ರ ಸ್ವಲ್ಪ ತೆಗೆದು ತೆಗಿಯಾಕ ಒಂದಿಟ್ಟು ಆ, ಇದು ಆಕತಿ. ಇವ್ರೆಷ್ಟು ಗಿಡ ತರ್ತಾರ ನೋಡಿ ಲೆಕ್ಕಾಚಾರ ಮಾಡಿ ಮಾಡಕ್ ಬರ್ತೈತಿ. ಆಮೇಲೆ ಆ, ನಾಳೆ ಒಂದಿಷ್ಟು ನಾಳೆ ಒಂದಿಷ್ಟು ಇವತ್ತು ಇಷ್ಟು ಹಚ್ಚುನು, ಮತ್ ನಾಳೆ ಮತ್ತೆ ಎಲ್ಲಾರು ಹುಡುಕ್ಯಾಡಿ ಮತ್ತಂತ ಹಚ್ಚುನಂತೆ. ಅದಕ್ಕೆ ಇಷ್ಟು ಮಾಡೋಣಂತ. ಕೆಟ್ಟ ಬಿಸಿಲು ಏರಾಕತ್ತ, ಇನ್ ಮನೆಯ ಮನೆಯ ಬೈತಾರಿನ. ಅದಕ್ಕೆ ಮೇಲ್ ಹೋಗ್ಯಾವ ಹುಡುಗರು ಅನ್ಕೊಂತ ಬೈತಾರಿನ, ಬಿಸಿಲಾಗೆಲ್ಲ ಅಡ್ಡಾಡ್ತಾವ ಅಂತ ಹೇಳಿ. ಅದಕ್ಕೆ ಬಡ ಬಡ ಮುಗಿಸಿ ಹನ್ನೊಂದು ಹನ್ನೊಂದರಾಗ ಮುಗಿಸಿ ನಾವು ವಾಪಸ್ ಮನೆಗೆ ಹೋಗೋಣಂತ ನಾವು ಅನ್ಕೊಂಡ್ರೆ ಈ ಹುಡುಗರು ಎಲ್ಲೆಲ್ಲಿ ಹೋಗಿಲ್ಲ ನೋಡು. ಇದು ಪತ್ತೆ ನೋಡಿವು, ಎಲ್ಲಿ ಹೋಗಿದ್ದಾವು?
ನೋಡುನ್ ತಡಿ, ಬರ್ತಾರಣ.
ಐ ಬರಾಕತ್ತಾರ ನೋಡಿ, ರಾಜಣ್ಣ, ಸೋಮಣ್ಣ, ಸೂರ್ಯಣ್ಣ, ವಿಜಯಣ್ಣ ಬರಾಕತ್ತಾರ ನೋಡಲ್ಲಿ.
ಹೌದ್ ನೋಡು, ತರಾಕತ್ತಾರ ನೋಡು. ಪಿಂಕಿ, ಅವ್ರು ಬ್ಯಾರೆ ತರಕ ಗಿಡ ತರಕತ್ತಾರ ತಗೋ.
ಹೌದೌದು, ಅವರು ಬ್ಯಾರೆ ಅದಾವು. ಹೌದೌದು, ಅಂದ್ರ ಅವ್ರ ಅಪ್ಪಾರು ಪರಿಚಯ ಅದಾರ ಅವ್ರು. ಅಲ್ಲಿ ಆ, ಕೃಷಿ ಇಲಾಖೆ ಒಳಗ ಸಣ್ಣ ಸಣ್ಣ ಮರಿ ಪ್ಲಾಂಟೇಶನ್ ಮಾಡ್ತಾರಲ್ಲ, ಅಲ್ಲಿಂದ ತಗೊಂಬರಕತ್ತಾರ ಅವ್ರು. ಹೇಳೇ ಹೋಗಿದ್ನವ, ಆ, ಚಲೋನ ಆತಳ ಅಂತ ಗಿಡ ತಗೊಂಬರಕತ್ತಾನ. ಅವು ದೊಡ್ಡ ಅಕ್ಕವು, ಅವನ್ನ ಹಚ್ಚುನ್ ತಗೋರಿ. ಅಕ್ಕ, ನಾನು ಒಂದ್ ಗಿಡ ಹಚ್ತೇನೆ ಅದ್ರಾಗ, ಆ, ತೆಂಗಿನ ಗಿಡ ಒಂದ್ ಹಚ್ತೇನಕ್ಕ.
ಹಚ್ಚುವಂತಿ ತಡಿ ಚಿನ್ನಿ.
ಅಪ್ಪ, ಹುಷ್. ಈ ಗಿಡ ಹೊತ್ಕೊಂಬರೋದ್ರಾಗ ರಗಡ ಹೋತ್ವಾ ಇವ.
ಹುಷ್, ಏನ್ ವಜ್ಜದವ ಮರ ಇವು. ಮಣ್ಣನ್ನು ತುಂಬೈತಲ್ಲ ಕೆಳಗ, ಹಂಗಾಗಿ ವಜ್ಜದವು.
ಎಲ್ಲಿಂದ ತಗೊಂಬಂದ್ರಿ? ಅವ್ರು ನಿಮ್ಮ ಅಪ್ಪಾರು ಹೇಳ್ಯಾರಂದ್ರಲ್ಲ, ಅಲ್ಲಿಂದ ತಗೊಂಬಂದ್ರಿನ? ಆ ಕೃಷಿ ಇಲಾಖೆ ಒಳಗಿಂದ? ಹ್ಞೂ ಪಿಂಕಿ, ನಮ್ಮ ಅಪ್ಪಾರ ಹೇಳಿದ್ರ ಅಂತ ಹೇಳಿ ಅವ್ರು ಕೊಟ್ರೆ ಅಂಕಲ್ ನಾಲ್ಕು ಗಿಡ ಕೊಟ್ಟಾರ. ಚಲೋ ಅದ ಬಿಡ, ಒಳ್ಳೆ ಚಂದ ಅದಾವ ಅಲ್ಲ. ಆ, ಮಾವಿನ ಮರ ನೀವು? ಹಾ, ಮಾವಿನ ಮರನ ತಗೊಂಬಂದ್ಬಿಟ್ಟೇವಿ. ಐ, ಮಾವಿನ ಮರ ಅಂದ್ರೆ ನಾವು ಗಿಡ ಹಚ್ಚಿದ ಮ್ಯಾಗ ದೊಡ್ಡ ಅಂದ್ರ ಮಾವಿನ ಹಣ್ಣು ಬಿಡ್ತಾವೆ. ಹಾ ಹೌದು ಚಿನ್ನಿ, ಮಾವಿನ ಗಿಡ ಇವು ಮಾವಿನ ಗಿಡನ ಮಾವಿನ ಹಣ್ಣು ಬಿಡ್ತಾವೆ. ತಿನ್ನುವಂತಿ ತಗೋವಾಗ ಗಿಡ ಹತ್ತಿಸ್ಬಿಡ್ತೇನೆ, ಮ್ಯಾಗ ಹತ್ತಿ ಹರ್ಕೊಳಂತಿ ನೀನು. ಹೌದೌದು, ಮಾವಿನ ಮರ ತಗೊಂಬಂದಿದ್ದು ಚಲೋ ಆತ್ ನೀವು ಮಾವಿನ ಗಿಡ. ಆಮೇಲೆ ನಾನು ತೆಂಗಿನ ಗಿಡನ ತಗೊಂಬಂದಿನಿ, ಡಿಂಗುರು ಒಂದು ತೆಂಗಿನ ಗಿಡ ತಂದನ, ಅಷ್ಟು ಹಚ್ಚಿ ಬಿಡುನಂತೆ. ಮತ್ತೆ ನಾಳೆ ಮತ್ತೆ ಬೇರೆ ಬೇರೆ ತಂದು ಹಚ್ಚುನಂತೆ. ಈಗ ಹಚ್ಚು ನೋಡ್ರಿ, ಮೊದ್ಲ ಬಿಸಿಲಾಗತ್ತೆ, ತೆಗ್ಗೊಂದ್ ತೆಗಿಬೇಕು ನೀವು, ನೀರ್ ತಂದು ಹಾಕ್ಬೇಕು, ಹಚ್ಚಬೇಕು ಗಿಡ. ಯಪ್ಪ, ಇನ್ನು ಬಾಳ ಕೆಲಸ, ತಲೆ ಕೆಡಿಸ್ಕೋಬೇಡ ನೀ ಪಿಂಕಿ, ಫಟಾಫಟ್ ಚಕ ಚಕ ಆಕತ್ ಕೆಲಸ. ಏನಂತ ಯಪ್ಪ, ಬಡ ಬಡ ಬರ್ರಿ ಮತ್ತೆ ಹಚ್ಚುನಂತೆ. ಹಾ ನಡ್ರಿ ಮತ್ತೆ ಬಡ ಬಡ, ಇಲ್ಲೇ ಹೋದಿಲ್ಲ, ಇದ ಗ್ರೌಂಡ್ ಹಚ್ಚುನೋದಿಲ್ಲ? ಹಾ, ಇದ ಗ್ರೌಂಡ್ ಹಚ್ಚುನಂತೆ. ಹಾ ಹಾ ಆತ್ ತಗೋರಿ.
ಗಿಡ ಎಲ್ಲ ಹಚ್ಚಿದ ನಂತರ.
ವಾವ್ ಅಕ್ಕ, ಎಲ್ಲಾರು ಎಷ್ಟು ಚಂದ ಗಿಡ ಹಚ್ಚೇವಲ್ಲ.
ಹೌದು ಚಿನ್ನಿ, ಎಂತ ಚಂದ ಕಾಣಕತ್ತ ನೋಡ ದೊಡ್ಡ ಅಕ್ಕ. ಇನ್ನವು ಆಲ್ರೆಡಿ ದೊಡ್ಡವ ತಂದು ಹಚ್ಚಿವೆ, ಇನ್ನು ದೊಡ್ಡ ಅಕ್ಕ ನೋಡಬೇಕರವ.
ನಾನಂತ್ರು ಮಾವಿನ ಹಣ್ಣು ಬಿಡ್ತಂದ್ರ ನಾ ಇಲ್ಲೇ ಇರ್ತೇನೆ ತೋಟದಾಗ. <laughs> ಚಿನ್ನಿ, ಇಲ್ಲೇ ಇದ್ ಬಿಡು ಅಂತಿ ತಗೋ ನೀ ಮಾವಿನ ತೋಟ ಕಾಯ್ಕೊಂತ. ಅಬ್ಬಾ, ಅಂತೂ ಸೂಟ್ಯಾಗ ಒಂದು ಒಳ್ಳೆ ಕೆಲಸ ಮಾಡಿದಿ ನೋಡು. ಹಿಂಗ ಎಲ್ಲ ಕಡೆನೂ ಹಿಂಗ ಸೇಮ್ ಗಿಡ ಹಚ್ಕೊಂತ ಹೋಗ್ಬಿಡುನಂತೆ. ಅಷ್ಟ ಮಾಡೋಣ, ಎಲ್ಲ ಕಡೆನೂ ಖಾಲಿ ಖಾಲಿ ಎಲ್ಲೆಲ್ಲಿ ಇರ್ತದ ಜಾಗ ಎಲ್ಲ ಕಡೆ ಗಿಡ ಹಚ್ಚೋಣ. ಈಗ ನೋಡಿ ಎಂತ ಚಂದ ಕಾಣಕತ್ತಲ್ಲಿ. ಹೌದು, ಇತ್ತಾಗ ಆಟ ಆಡಕತ್ತೆ, ಆತ ಗಿಡ ಇರ್ತಾವು. ಗಿಡದ ಮೇಲೆ ಹೋಗಿ ಕುಂದ್ರಾಕ್ ಬರ್ತೈತಿ ಆಟ ಆಡಿ ರಗಡಾದ್ಮೇಲೆ.
ಹೌದೌದು.
ಅಬ್ಬಾ, ನಾನು ಇವತ್ತು ಹೋಗಿ ಮನ್ಯಾಗ ಹೇಳ್ತೇನೆ ಎಲ್ಲರಿಗೂ ಖುಷಿಯಾಗಿ ನಾವು ಹಿಂಗ ಗಿಡ ಹಚ್ಚಿ ಬಂದೀವಿ ಅಂತ ಹೇಳಿ. ಹಿಂಗ ಎಲ್ಲ ಇಡೀ ಊರು ಹುಡುಗರಿಗೆಲ್ಲ ಹೇಳೋಣ, ಎಲ್ಲಾರನ್ನ ಕರ್ಕೊಂಡು ಗಿಡ ಹಚ್ಚೋಣ, ವನ ಮಹೋತ್ಸವ ಮಾಡೋಣ, ಒಂದ್ ದೊಡ್ಡ ಕಾಡ ಮಾಡ್ಬಿಡೋಣ ನಮ್ಮ ಊರ್ ಕಡೆ.
ಹೌದೌದು, ನಮ್ಮೂರ ಬ್ಯಾರೆ ಊರಿಗೆ ಮತ್ತೆ ಎಲ್ಲಾರ್ಗೂ ಮಾದರಿ ಆಗ್ಬೇಕು, ಹಂಗ್ ಮಾಡೋಣಂತೆ. ಪರಿಸರನ ಮಸ್ತ್ ಮಾಡೋಣಂತ ನಾವು, ಪರಿಸರನ ಉಳ್ಸೋನು ಬೆಳ್ಸೋನು.
ಎಲ್ಲಾರು ನೀವು ಗಿಡ ಹಚ್ತೀರಂತ ನಿಮ್ಮ ಮನೆ ಕಡೆ ಎಲ್ಲ ಹಚ್ಬೇಕು ನೋಡ್ರಿ. ಏನ ಎಲ್ಲಾರು ನಿಮಗೆ ಸಾಧ್ಯ ಆದಷ್ಟು ಯಾ ಗಿಡ ಹಾಕತ್ ಅಷ್ಟು ಗಿಡ ಹಚ್ರಿ, ಅದಕ್ಕೆ ನೀರ್ ಹಾಕ್ರಿ, ನೀರು ಹಾಕಿ ಅದನ್ನ ಬೆಳೆಸಿ ದೊಡ್ಡದು ಮಾಡ್ರಿ. ಏನ ಅಂದ್ರನ ನಮ್ದ ಪರಿಸರ ಉಳಿತೈತಿ, ಕಾಲ ಕಾಲಕ್ಕ ಮಳೆ ಬೆಳೆ ಎಲ್ಲ ಕರೆಕ್ಟಾಗಿ ಆಕತಿ, ಪರಿಸರ ಸ್ವಚ್ಛವಾಗಿರ್ತೈತಿ, ಸುಂದರವಾಗಿ ಇರ್ತೈತಿ, ನಾವು ಆರೋಗ್ಯಕರವಾಗಿನೂ ಇರಬಹುದು. ಏನಂತೀರಿಪ್ಪ?
ಆಮೇಲೆ ಇನ್ನೊಂದೇನಂದ್ರೆ ಎಲ್ಲಾರು ಏನ್ ಅನ್ನಕತ್ತೀರ ಅಂದ್ರೆ ಕರೆಕ್ಟಾಗಿ ನೀವು ವಿಡಿಯೋಸ್ ಯಾಕೆ ಹಾಕವಲ್ರಿ, ನೀವು ಯಾವಾಗಂದ್ರ ಅವಾಗ ಅಷ್ಟ ಹಾಕಾಕತ್ತೀರಿ, ಸ್ವಲ್ಪ ಹಾಕಾಕತ್ತೀರಿ ಅನ್ನಕತ್ತೀರಿ. ಆಮೇಲೆ ನಾನು ಭಾಳ ಕಷ್ಟಪಟ್ಟು ಒಂದು ಏನೋ ಒಂದು ವಿಷಯ ತಗೊಂಡು ನಾನು ವಿಡಿಯೋ ಮಾಡಿ ಹಾಕಿರ್ತೀನಿ, ಭಾಳ ವ್ಯೂಸ ಬರವಲ್ವು, ಲೈಕ್ಸ್ ಬರವಲ್ವು. ಹಂಗಾಗಿ ನನಗೆ ಭಾಳ ಅಂದ್ರೆ ಭಾಳ ಬೇಜಾರಾಗ್ಬಿಟ್ಟೈತಿ. ಏನ್ ಏನ್ಪಾ ಇಷ್ಟು ಟೈಮ್ ತೆಗೆದು ನಾ ಎಲ್ಲ ಮಾಡ್ತೀನಿ, ಏನಿದೆ ಚಂದಗೆ ಪ್ರೇಕ್ಷಕರು ನೋಡೋದೇ ಇಲ್ಲಲ್ಲ, ಒಳ್ಳೆ ಕಂಟೆಂಟ್ ಯಾವಾಗಲೂ ನೋಡಕ ಹೋಗೋದಿಲ್ಲ ಮಂದಿ. ಅದು ಯಾವಾಗಲೂ ಹಂಗೆ ಟ್ಯಾಲೆಂಟ್, ಒಳ್ಳೆ ಕಂಟೆಂಟ್, ಒಳ್ಳೆ ವಿಷಯಕ್ಕೆ ಜನ ಭಾಳ ವಿಚಾರ ಮಾಡಕ್ ಹೋಗಂಗಿಲ್ಲ, ನೋಡಕ್ ಹೋಗಂಗಿಲ್ಲ. ಅದೇ ಬೇರೆ ಏನಾರ ಇದ್ರೆ ಪಟಕ್ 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 ನೋಡ್ತಾರೆ. ಹಂಗಾಗಿ ನನಗೆ ಭಾಳ ಅಂದ್ರೆ ಭಾಳ ಬೇಜಾರಾಗಿ ನಾನು ಸ್ವಲ್ಪ ದಿನ ಹಾಕೋದು ಸ್ವಲ್ಪ ದಿನ ಬಿಡೋದು ಮಾಡಿದ್ದೆ. ಇನ್ ಮ್ಯಾಗ ನಾ ಕರೆಕ್ಟ್ ಟೈಮಿಗೆ ಹಾಕ್ತೇನೆ. ಪ್ಲೀಸ್ ಪಾ ನಮಗೆ ಎಲ್ಲಾರು ಪ್ಲೀಸ್ ದಯವಿಟ್ಟು ನಿಮಗೆ ಕೈ ಮುಗಿದು ವಿನಂತಿಸ್ಕೊಂತೇನೆ, ಎಲ್ಲಾರು ನೋಡ್ರಿ, ನನ್ನ ವಿಡಿಯೋನ ನೋಡ್ರಿ, ಆಶೀರ್ವಾದ ಮಾಡ್ರಿ. ಆಮೇಲೆ ಭಾಳಷ್ಟು ಆದಷ್ಟು ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ, ಲೈಕ್ಸ್ ಮಾಡ್ರಿ, ಶೇರ್ ಮಾಡ್ರಿ. ಆಮೇಲೆ ಜಾಸ್ತಿ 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 ನೋಡ್ರಿ. ನಮ್ದು ವಿಡಿಯೋದಾಗ ಅಂಥದಿಂಥದೇನು ಕೆಟ್ಟ ವಿಚಾರಗಳಿರಂಗಿಲ್ಲ. ಸಣ್ಣ ಮಕ್ಕಳದ್ದು ಇರ್ತೈತಿ, ದೊಡ್ಡವ್ರದ್ದು ಇರ್ತೈತಿ, ನನ್ನ ಫ್ಯಾಮಿಲಿದು ಸಾವಿತ್ರಕ್ಕನ ಸಂಸಾರ ಅಂತ ಅದನ್ನು ಮಾಡಿರ್ತೇನೆ, ಅದನ್ನು ನೋಡ್ರಿ. ಅದ್ರಾಗೂ ಕೆಟ್ಟ ಬೈಗಳ ಅದ ಇದ ಏನೂ ಇರಂಗಿಲ್ಲ, ಚಲೋ ಸ್ಮೂತ್ ಹೋಗಿರ್ತೈತಿ ಸ್ಟೋರಿ, ಕಾಮಿಡಿನೂ ಇರ್ತೈತಿ. ಪ್ಲೀಸ್ ಎಲ್ಲರಿಗೂ ಕೈ ಮುಗಿದು ಕೇಳ್ಕೊಂತೀನಿ, ದಯವಿಟ್ಟು ನಮ್ಮ ಚಾನಲ್ನ ಪ್ಲೀಸ್ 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 ಬೆಳೆಸ್ರಿ ಬೆಳೆಸ್ರಿ ಬೆಳೆಸ್ರಿ. ನಿಮ್ದು ಸಹಾಯ, ನಿಮ್ದು ಬೆಂಬಲ ನನಗೆ ಭಾಳ ಅಂದ್ರೆ ಭಾಳ ಬೇಕಾಗೈತಿ. ಪ್ಲೀಸ್ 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 ನಿಮ್ಮ ಕೈ ಮುಗಿದು ಕೇಳ್ಕೊಂತೀನಿ, ಪ್ಲೀಸ್ ಕಾಪಾಡ್ರಿ. ಧನ್ಯವಾದಗಳು.